मुख्तार भाई सामने देखो तुम्हें।
ಓಕೆ ಬಾಯ್.
ಅದು ಇದು ನಾವು ಯಾರ ತನೂ ಹೋಗಿ ಭಿಕ್ಷಾ ಕೇಳಿಲ್ಲ. ನಮ್ಮ ಹಿರೀಕರು ನಮ್ಮ ಬಡತನ ನಮ್ಮ ಸಮಾಜಕ್ಕೆ ಕೊಟ್ಟಿರೋ ಗಿಫ್ಟು. ಯಾರು ಬಡವ ಇರಬಾರ್ದು, ದುಡಿದು ವಿದ್ಯಾವಂತರಾಗಿ ಮುಂದಕ್ಕೆ ಬರ್ಬೇಕಂತ ಹೇಳ್ಬಿಟ್ಟು ಕೊಟ್ಟಿರೋದು. ಇದ್ರ ಮೇಲೆ ಯಾರ್ದು ಅಧಿಕಾರ ಇಲ್ಲ. ಇಂಡಿಯಾದಲ್ಲೇ ಫಸ್ಟ್ ಪ್ರಾಪರ್ಟಿ ಇರೋದು ವಕ್ಫ್ದು, ಸೆಕೆಂಡ್ ರೈಲ್ವೇದು ಬರ್ತದೆ. ನಾವು ರೈಲ್ವೇದು ಹೋಗಿ ಕೇಳ್ತಾ ಇದ್ದೀವಾ? ಇಲ್ಲ. ನಮ್ಮದು ನಾವು ರಕ್ಷಣೆಗೆ ಇದು ಹೋರಾಟ ಮಾಡ್ತಾಯಿದ್ದೀವಿ, ಶಾಂತಿಯಿಂದ ಮಾಡ್ತಾಯಿದ್ದೀವಿ. ಇವ್ರು ಕೊಳ್ಳೇಬೇಕು, ಇಲ್ಲಾಂದರೆ ಸುತ್ತ ಹೋರಾಟ ಮಾಡ್ತೀವಿ.
ಸಫ್ದರಿಯ ಮಸೀದಿನಲ್ಲಿ ನಾವು ಜುಮ್ಮತುಲ್ ವಿದಾ ನಮಾಜ್ ಮಾಡೋಕೆ ಬಂದಿದ್ದೀವಿ. ಕಪ್ಪು ಪಟ್ಟಿ ಧರಿಸಿ ಬಂದಿರೋ ನೀವೆಲ್ಲ ನೋಡ್ತಾ ಇದ್ದೀರಾ. ಏನಪ್ಪಾ ಅಂದರೆ, ನಾವು ಈ ಕೇಂದ್ರ ಸರ್ಕಾರ ವಕ್ಫ್ ಟರ್ಮಿನಲ್ ಬಿಲ್ ಏನು ಸಂಸತ್ನಲ್ಲಿ ಮಂಡಿಸ್ಲಿಕ್ಕಿದೆ, ಅದನ್ನು ವಿರೋಧಿಸಿ ನಾವು ಇವತ್ತಿನ ದಿವಸ ಈ ಕಪ್ಪು ಪಟ್ಟಿಯನ್ನು ಧರಿಸಿ ಕೇಂದ್ರ ಸರ್ಕಾರದ ವಿರುದ್ಧವಾಗಿ ನಾವು ಇದು ಕಪ್ಪು ಪಟ್ಟಿ ಧರಿಸಿ ನಮಾಜ್ ಮಾಡೋಕೆ ಬಂದಿದ್ದೀವಿ. ನಾವು ಮುಂದೆನೂ ಅಕಸ್ಮಾತ್ ಇವರು ನಮ್ಮ ಈ ಪ್ರತಿಭಟನೆಗೆ ಸ್ಪಂದಿಸದೆ ಮುಂದೆ ಇವರು ಕಾ ಬಿಲ್ ಇದು ಮಾಡಿದ್ರೆ, ಎಕ್ಸ್ಪೆಕ್ಟ್ ಮಾಡಿದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾವುದೋ ಒಂದು ಕಾನೂನು ತರಬೇಕಂದ್ರೆ ಆ ಜನಗಳಿಗೆ ಹಿತ ನೋಡ್ಕೊಂಡು ತರಬೇಕು. ಇದರಿಂದ ಮುಸ್ಲಿಮರ ಹಿತ ಏನು ಕಾಣ್ತಾ ಇಲ್ಲ. ಇದು ಯಾವಾಗಿಂದ ಬಿಜೆಪಿ ಸರ್ಕಾರ ಬಂದಿದೆ, ಆ ಬಿಜೆಪಿ ಸರ್ಕಾರ ಮುಸ್ಲಿಮರ ವಿರೋಧ, ಅಲ್ಪಸಂಖ್ಯಾತರ ವಿರೋಧ, ದಲಿತರ ವಿರೋಧನೇ ಮಾಡ್ಕೊಂಡೇ ಬರ್ತಾ ಇದೆ. ಏನು ಇದ್ರ ಪರವಾಗಿ ಮಾಡ್ತಾ ಇಲ್ಲ. ಬೇಕಾಗಿರುವುದೇನು? ನಮ್ಮ ಮುಸ್ಲಿಮರಿಗೆ ಶಿಕ್ಷಣದಲ್ಲಿ ಅರಕ್ಷತೆ ಬೇಕು, ಉದ್ಯೋಗದಲ್ಲಿ ಬೇಕು ಮೀಸಲಾತಿ, ಅದು ಕೊಡ್ತಾ ಇಲ್ಲ. ಇವ್ರು ಕೊಡ್ತಾ ಇರೋದು ಏನು ಅಂದ್ರೆ, ತ್ರಿಬಲ್ ತಲಾಕ್ ಕೊಡ್ತೀವಿ ನಿಮ್ಗೆ, ನಿಮ್ಗೆ ಹಿಜಾಬ್ ಕ್ಯಾನ್ಸಲ್ ಮಾಡಿಸ್ತೀವಿ, ನಿಮ್ಮ ವಕ್ಫ್ ಬೋರ್ಡ್ ಕ್ಯಾನ್ಸಲ್ ಮಾಡಿಸ್ತೀವಿ ಅಂತ ಮಾಡ್ತಾ ಇದೆ. ಬೇಕಾಗಿರೋದೇನು ಅನ್ನ, ಕೊಡ್ತಾ ಇರೋದೇನು ಇವರು? ಆ ಥರ ಆಗ್ಬಿಟ್ಟಿದೆ. ನಮ್ಮ ಮುಸ್ಲಿಮರಿಗೆ ಏನಾಗಿದೆ ಅಂದ್ರೆ, ಇವತ್ತೊಂದು ದಿವಸ ತುಂಬಾ ಕಡೆಗಣಿಸ್ತಾ ಇದ್ದಾರೆ. ಅದನ್ನು ವಿರೋಧಿಸಿ ನಾವು ಇವತ್ತೊಂದು ದಿವಸ ಈ ಕಪ್ಪು ಬಟ್ಟೆಯನ್ನು ಧರಿಸಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದೆ ಈ ಪ್ರತಿಭಟನೆ ಸ್ಪಂದಿಸದೆ ಹೋದ್ರೆ ನಾವು ಮುಂದೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸಕ್ಕೆ ಇಷ್ಟಪಡ್ತಾ ಇದ್ದೀವಿ.
ಹೆಸರು ಸರ್?
ಮುಖ್ತಾರ್ ಅಹಮದ್, ಮಸೀದಿ ಸದಸ್ಯ.